ಅಣ್ಣವ್ರು ಕೇಳಿದ್ರು ನನ್ನ, ಅವನ ರೇಗ್ಸಕ್ಕೆ ಏನಾರು ಒಂದು ಹೇಳಿ ಬಾ ಅಣ್ಣ ಬಾ ಭಾರ್ಗವ್ ಅಂದರು. ನಾನು ಭಾರ್ಗವ್ ಅಂತ ಕರೀತಾರೆ ಅವರು, ಯಾಕೆಂದರೆ ಅವ್ರಿಗೆ ಗುರುಗಳ ಮಗ ನಾನು, ಹುಣಸೂರು ಕೃಷ್ಣಮೂರ್ತಿಗಳ ಮಗ ಅಂತ ಅನ್ನೋದು. ಆದ್ದರಿಂದ ನನ್ನ ಕೈಲಿ ಅವ್ರು ನಮಸ್ಕಾರ ಮಾಡಿಸ್ಕೋತಾ ಇರಲಿಲ್ಲ. ಆದರೆ ನಾನು ಯಾವಾಗಲೂ ಅವ್ರಿಗೆ ಮಾಡವೆ. ಕಾರಣ ಏನು, ನೀವು ನ ನೀವು ಗುರು ಸರ್ ನನಗೆ, ನಾವು ನೀವು ನನ್ನ ನಮ್ಮ ನಮ್ಮ ಚಿಕ್ಕಪ್ಪ ನಿಮಗೆ ಗುರು ಆಗಿರ್ಬೋದು, ಬಟ್ ನಿಮ್ಮಿಂದ ಕಲ್ತ್ಕೊಂಡಿದ್ದೀನಿ, ಸುಮ್ಮನಿರಿ ಸರ್ ಅಂದ್ಬಿಟ್ಟು ನಮಸ್ಕಾರ ಮಾಡುವೆ. ಅದು ಅವ್ರು ಇಷ್ಟಪಡೋರು. ನನ್ನ ಅಲ್ಲಿಗೆ ಹೇಳಿದ್ರು ಏನಾರು ಹೇಳಿ ಅಂತ. ತಕ್ಷಣ ಹೆಂಗೆ ತಮ್ಮ ಹೇಳೋದು, ದಡಂಗ್ ಟಡಡಡನ್ ಡಡಂಗ್ ಟಡಡಡಮ್ ಡಡಂಗ್ ಟಡಡಡಮ್ ಡಡಂಗ್ ಟಡಡಡಮ್ ಡಂಗ್ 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 ಹೇಳ್ಬಿಡಿ ಅಣ್ಣ ಅಂದೆ. ಅಣ್ಣವ್ರು ಇದೇ ಹೇಳಿದ್ರು. ಇವತ್ತು ಚಪ್ಪಾಳೆ ಬರುತ್ತೆ ಆ ಜಾಗಕ್ಕೆ. ಏ ದೇವ್ರು ಕೊಟ್ಟಿದ್ದ ಐಡಿಯಾ ನಂದೇನಲ್ಲಿ, ಆ ಸ್ಫೂರ್ತಿ ಇದೆ ಅದು ಹಾಡ್ದು. ಇದೇನೇ ಅವಳು ಸತ್ತೋಗ್ತಾಳೆ, ಆ ಸತ್ತೋದಾಗ ಮಂಡು ಮಾಡಿಬಿಟ್ಟಿರ್ತಾರೆ, ನೇಪಥ್ಯದಲ್ಲಿ ಹಾಡು ಬರುತ್ತಿದ್ದು. ಅವ್ರು ಕೂತ್ಕೊಂಡು ಹಿಂಗೆ ನೆನೆಸ್ಕೊತಾ ಆ ಜಾಗದಲ್ಲಿ ರಾಜ್ಕುಮಾರ್ ಅಭಿನಯ ನೋಡಬೇಕು. ಆ ಸೀನು ಎಲ್ಲನೂ ಒಂಥರ ಈ ಕ್ರಿಮ್ಸನ್ ಕಲರ್, ರೆಡ್ಡು ಅಲ್ಲ, ಕ್ರಿಮ್ಸನ್ ಕಲರ್ ಥರ ಇರುತ್ತೆ. ಸೂರ್ಯ ಒಂದು ಕೆಳಗಡೆ ಹೋಗ್ತಾ ಇದ್ದಾಗ ಒಂದು ಕೆಂಪು ಛಾಯೆ ಆಕಾಶದಲ್ಲಿ ಕಾಣಿಸುತ್ತೆ. ಆ ಥರದ್ದಿಗೆ ತೋರಿಸಿದ್ದೀವಿ. ರಾತ್ರಿ ಆಗೋ ಸಮಯ ಅನ್ನೋ ಥರ ಅಲ್ಲಿ ಈ ಹಾಡು ಕೇಳಿಸುತ್ತೆ. ಯಾವುದೊಂದು ಎಲ್ಲೋ ದೂರದಲ್ಲಿ ನನ್ನೆದೆಯ ನಿನ್ನ ಸೆರೆಮನೆಯೋ ಚೆನ್ನ ಅದರಿಂದು ಎಂದು ಬಿಡುಗಡೆಯ ಸಿಗದು ನೂರಾರು ಜನುಮ ಅಂತ ನೀ ತಾಳಿ ಬಂದ್ಬಿಟ್ಟು ಈ ಹಾಡು ಬರುತ್ತೆ. ಆವಾಗ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಮನಸ್ಸಿಗೆ ಭಾಳ ಕಷ್ಟ ಕೊಡ್ತಿತ್ತು. ಈ ಏ ಚಪ್ಪಾಳೆ ಹೊಡೆಯೋಕ್ಕಾಗ್ದೇ ಹಿಂಗೆ ನೋಡ್ತಾ ಇರ್ತಾರೆ.
ಥಿಯೇಟ್ರಲ್ಲೆಲ್ಲ ಹತ್ಬಿಟ್ಟಿರ್ತಾರೆ.
ಅಣ್ಣವ್ರ ಅಭಿನಯ ಕೇಳಬೇಕು ಆ ಚಿತ್ರದಲ್ಲಿ, ಹ್ಯಾಂಡ್ಸ್ ಆಫ್. ಆ ಚಿತ್ರ ನಾನು ಹೇಳಿದೆ ದೊಡ್ಡ ಮೈಲಿಗಲ್ಲು ಅಂತ ಮೊದಲೇ ಹೇಳಿದೆ. ಪಿಕ್ಚರ್ ಆಗ್ಬಿಟ್ಟ ಮೇಲೆ ದೊಡ್ಡ ಮೈಲಿಗಲ್ಲು ಅದು. ಏನು ಅಂತ ಹೇಳಿದ್ರೆ, ಎರಡು ಎಕರೆ ಭೂಮಿನ ಇವನು ಫಲವತ್ತಾಗಿ ಮಾಡಿದ್ದಾನೆ. ಒಂದು ಬರಡು ಭೂಮಿ ಇರುತ್ತೆ, ಆ ಬರಡು ಭೂಮಿಗೆ ನೀರು ಹಾಯಿಸ್ತಾನೆ. ಇದಕ್ಕಿಂತ ಹೆಸ್ ಮುಂಚೆ ಒಂದು ಕೆಸರುಗದ್ದೆಲಿ ಎಂ ಪಿ ಶಂಕರ್ಗೂ ಅಣ್ಣವ್ರಿಗೂ ಒಂದು ಫೈಟಿಂಗ್ ಇದೆ. ಕೆಸರುಗದ್ದೆಯಲ್ಲಿ ಆ್ಯಕ್ಚುಲಿ ಇಬ್ಬರು ಕೆಸರಲ್ಲಿ ಬಿದ್ದು ಒದ್ದಾಡ್ತಾರೆ. ನಾವು ಗದ್ದೆಗಳಲ್ಲಿ ನೀರು ಹಾಯಿಸ್ಬಿಟ್ಟು ಎರಡು ದಿವಸ ಅದನ್ನು ಕೊಚ್ಚ ಪಚ್ಚ ಮಾಡಾಕ್ಬಿಟ್ಟಿದ್ವು. ಅದರಲ್ಲಿ ಅಣ್ಣನಿಗೆ ಎಂ ಪಿ ಶಂಕರ್ಗೆ ಫೈಟಿಂಗು. ಯಾಕೆಂದರೆ ಎಂ ಪಿ ಶಂಕರು ಇವ್ರ ಜಮೀನು ತೊಗೊಂಬಿಟ್ಟಿರ್ತಾನೆ, ಕೊಡ್ತೀನಿ ಅಂತ, ಗ ಇದು ಧಾನ್ಯನೂ ಕೊಡಲ್ಲ, ಏನೂ ಕೊಡಲ್ಲ, ಜಮೀನು ಕೊಡಲ್ಲ. ಅವನ ಜೊತೆ ಜಗಳ ಕಾದು ಕೆಸರು ಗದ್ದೆಲಿ ಫೈಟ್ ಮಾಡಿ ಈಗ ಜಮೀನು ತೊಗೋತಾರೆ. ಚಿಕ್ಕಮಗಳೂರಲ್ಲಿ ಡಿಸೆಂಬರಲ್ಲಿ ಚಳಿಯೋ ಚಳಿ, ಅಂಥ ಚಳೀಲಿ ಇವರಿಬ್ಬರು ಪಾರ್ಟ್ ಮಾಡಿದ್ದಾರೆ ಕೆಸರು ಗದ್ದೆಲಿ. ಅದಕ್ಕೆ ನಾವು ಪೂರ್ವಭಾವಿ ಸಿದ್ಧತೆ ಏನು ಮಾಡಿದ್ವು, ಇದು ಎರಡು ದೊಡ್ಡ ದೊಡ್ಡ ಟ್ರಿನ್ಗಳಲ್ಲಿ ನೀರು ಕಾಯಿಸೋದು, ನೀರು ಕಾಯಿಸ್ತಾನೇ ಇರೋದು. ಶಾರ್ಟ್ ಆದಮೇಲೆ ಬಂದ ಮೇಲೆ ಆ ಬಿಸಿನೀರು ಕೊಡೋದು ಇವ್ರಿಗೆ, ಅಥವಾ ಬಿಸಿನೀರು ಮೈ ಮೇಲೆ ಹಾಕೋದು, ಪುನಃ ಫೈಟಿಂಗು. ಈ ಥರದಲ್ಲಿ ಎರಡು ದಿವಸನೋ ಮೂರು ದಿವಸನೋ ಫೈಟಿಂಗ್.